ಎರಡು ಸಾವಿರದ ಇಪ್ಪತ್ತೈದರ ವಿಶ್ವ ಬಾಕ್ಸಿಂಗ್ ಮಹಿಳೆಯರ ಎಂಬತ್ತು ಪ್ಲಸ್ ಕೆ ಜಿ ವಿಭಾಗದಲ್ಲಿ ಬೆಳ್ಳಿ ಗೆದ್ದವರು ಯಾರು? ನೂಪುರ್ ಶೇರಾನ್. ಆಯ್ಕೆ ಎ ಸರಿಯಾದ ಉತ್ತರ. ಎರಡು ಸಾವಿರದ ಇಪ್ಪತ್ತೈದರ ವಿಶ್ವ ಬಾಕ್ಸಿಂಗ್ ಮಹಿಳೆಯರ ನಲವತ್ತೆಂಟು ಕೆ ಜಿ ವಿಭಾಗದಲ್ಲಿ ಚಿನ್ನ ಗೆದ್ದವರು ಯಾರು? ಮೀನಾಕ್ಷಿ ಹೂಡಾ. ಆಯ್ಕೆ ಸಿ ಸರಿಯಾದ ಉತ್ತರ. ಎರಡು ಸಾವಿರದ ಇಪ್ಪತ್ತೈದರ ವಿಶ್ವ ಬಾಕ್ಸಿಂಗ್ ಮಹಿಳೆಯರ ಐವತ್ತೇಳು ಕೆ ಜಿ ವಿಭಾಗದಲ್ಲಿ ಚಿನ್ನ ಗೆದ್ದವರು ಯಾರು? ಭಾರತದ ಜೈಸ್ಮಿನ್ ಲಾಂಬೋರಿಯಾ. ಆಯ್ಕೆ ಡಿ ಸರಿಯಾದ ಉತ್ತರ. ಎರಡು ಸಾವಿರದ ಇಪ್ಪತ್ತೈದರ ಸೆಪ್ಟೆಂಬರ್ ಹದಿನೇಳರಂದು ಪ್ರಕಟವಾದ I C C T twenty ranking ಬೌಲರ್ಗಳ ಪಟ್ಟಿಯಲ್ಲಿ ಅಗ್ರಸ್ಥಾನಕ್ಕೇರಿದ ಭಾರತದ ಲೆಗ್ ಬ್ರೇಕ್ ಬೌಲರ್ ಯಾರು? ವರುಣ್ ಚಕ್ರವರ್ತಿ. ಆಯ್ಕೆ ಎ ಸರಿಯಾದ ಉತ್ತರ. ಎರಡು ಸಾವಿರದ ಇಪ್ಪತ್ತೈದರ ಹಾಂಗ್ಕಾಂಗ್ ಓಪನ್ ಬ್ಯಾಡ್ಮಿಂಟನ್ ಪ್ರಶಸ್ತಿ ಗೆದ್ದವರು ಯಾರು? ಚೀನಾದ ಲಿ ಶಿಫೆಂಗ್. ಆಯ್ಕೆ ಎ ಸರಿಯಾದ ಉತ್ತರ. ರನ್ನರ್ ಅಪ್ ಆದವರು ಭಾರತದ ಲಕ್ಷ್ಯ ಸೇನ್. ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ, ಅಂದರೆ ಎಪ್ಪತ್ತೈದನೆಯ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಪಡೆದವರು ಯಾರು? ಮೋಹನ್ ಲಾಲ್. ಆಯ್ಕೆ ಎ ಸರಿಯಾದ ಉತ್ತರ. ಇವರು ಮಲಯಾಳಿ ಆಕ್ಟರ್. ನೇಪಾಳದ ಈಗಿನ ಅಧ್ಯಕ್ಷರು ಯಾರು? ನೇಪಾಳದ ಈಗಿನ ಅಧ್ಯಕ್ಷರು ರಾಮಚಂದ್ರ ಪೌದೆಲ್. ಆಯ್ಕೆ ಎ ಸರಿಯಾದ ಉತ್ತರ. ನೇಪಾಳದ ನೂತನ ಪ್ರಧಾನಿ ಯಾರು? ಸುಶೀಲಾ ಕಾರ್ಕಿ. ಆಯ್ಕೆ ಬಿ ಸರಿಯಾದ ಉತ್ತರ. ಎರಡು ಸಾವಿರದ ಇಪ್ಪತ್ತೈದರ ಆರ್ಚರಿ ವಿಶ್ವ ಚಾಂಪಿಯನ್ಶಿಪ್ನಲ್ಲಿ ಚಿನ್ನ ಗೆದ್ದ ತಂಡ ಯಾವುದು? ಆಯ್ಕೆ ಎ ಸರಿಯಾದ ಉತ್ತರ, ಭಾರತ. ಏಷ್ಯಾ ಕಪ್ ಹಾಕಿ ಫೈನಲ್ ಪ್ರಶಸ್ತಿ ಗೆದ್ದ ತಂಡ ಯಾವುದು? ಆಯ್ಕೆ ಡಿ ಸರಿಯಾದ ಉತ್ತರ, ಭಾರತ. ಎರಡು ಸಾವಿರದ ಇಪ್ಪತ್ತೈದರ ಅಮೆರಿಕ ಓಪನ್ ಟೆನ್ನಿಸ್ ಟೂರ್ನಿಯ ಮಹಿಳೆಯರ ಡಬಲ್ಸ್ ಪ್ರಶಸ್ತಿ ಗೆದ್ದವರು ಯಾರು? ಎರಿನ್ ರೂಟ್ಲಿಫ್ ಮತ್ತು ಗೇಬ್ರಿಯಲಾ ಡಬ್ರೋವ್ಸ್ಕಿ. ಆಯ್ಕೆ ಎ ಸರಿಯಾದ ಉತ್ತರ. ಎರಡು ಸಾವಿರದ ಇಪ್ಪತ್ತೈದರ ಅಮೆರಿಕ ಓಪನ್ ಟೆನ್ನಿಸ್ ಪುರುಷರ ಸಿಂಗಲ್ಸ್ ಪ್ರಶಸ್ತಿ ಗೆದ್ದವರು ಯಾರು? ಕಾರ್ಲೋಸ್ ಅಲ್ಕರಾಜ್. ಆಯ್ಕೆ ಬಿ ಸರಿಯಾದ ಉತ್ತರ. ಎರಡು ಸಾವಿರದ ಇಪ್ಪತ್ತೈದರ ಆರ್ಚರಿ ವಿಶ್ವ ಚಾಂಪಿಯನ್ಶಿಪ್ನಲ್ಲಿ ಚಿನ್ನ ಗೆದ್ದ ಪುರುಷರ ತಂಡ ಯಾವುದು? ಭಾರತ. ಆಯ್ಕೆ ಎ ಸರಿ. ಎರಡು ಸಾವಿರದ ಇಪ್ಪತ್ತೈದರ ಅಮೆರಿಕ ಓಪನ್ ಟೆನ್ನಿಸ್ ಟೂರ್ನಿಯ ಮಹಿಳೆಯರ ಡಬಲ್ಸ್ ಪ್ರಶಸ್ತಿ ಗೆದ್ದವರು ಯಾರು? ಎರಿನ್ ರೂಟ್ಲಿಫ್ ಮತ್ತು ಗೇಬ್ರಿಯಲಾ ಡಬ್ರೋವ್ಸ್ಕಿ. ಆಯ್ಕೆ ಎ ಸರಿಯಾದ ಉತ್ತರ. ಎರಡು ಸಾವಿರದ ಇಪ್ಪತ್ತೈದರ ಅಮೆರಿಕ ಓಪನ್ ಟೆನ್ನಿಸ್ ಮಹಿಳೆಯರ ಸಿಂಗಲ್ಸ್ ಪ್ರಶಸ್ತಿಯನ್ನು ಗೆದ್ದವರು ಯಾರು? ಅರಿನಾ ಸಬಲೆಂಕಾ. ಆಯ್ಕೆ ಎ ಸರಿಯಾದ ಉತ್ತರ. ಭಾರತದ ಹದಿನೈದನೇ ಉಪರಾಷ್ಟ್ರಪತಿಗಳಾಗಿ ಆಯ್ಕೆಯಾದವರು ಯಾರು? ಭಾರತದ ಹದಿನೈದನೇ ಉಪರಾಷ್ಟ್ರಪತಿಗಳಾಗಿ ಆಯ್ಕೆಯಾದವರು ರಾಧಾಕೃಷ್ಣನ್. ಆಯ್ಕೆ ಬಿ ಸರಿಯಾದ ಉತ್ತರ. ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಅಮೆರಿಕ ಓಪನ್ ಟೆನ್ನಿಸ್ ಟೂರ್ನಿಯ ಮಹಿಳೆಯರ ಡಬಲ್ಸ್ ಪ್ರಶಸ್ತಿ ಗೆದ್ದವರು ಯಾರು? ಎರಿನ್ ರೂಟ್ಲಿಫ್ ಮತ್ತು ಗೇಬ್ರಿಯಲಾ ದಬ್ರೋವ್ಸ್ಕಿ.
ಎರಡು ಸಾವಿರದ ಇಪ್ಪತ್ತೈದರ ಆರ್ಚರಿ ವಿಶ್ವ ಚಾಂಪಿಯನ್ಶಿಪ್ನಲ್ಲಿ ಚಿನ್ನ ಗೆದ್ದ ಪುರುಷರ ತಂಡ ಯಾವುದು? ಭಾರತ. ಆಯ್ಕೆ ಎ ಸರಿ.